ಹಾಯ್, ಹಲೋ, ನಮಸ್ಕಾರ. Welcome to Anchor Vanita YouTube channel. ಇಷ್ಟು ದಿನ ಲಾಗ್ ಮಾಡಿರಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ. ಸೊ ಆಫ್ಟರ್ ಲಾಂಗ್ ಟೈಮ್ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ಈ ಲಾಗಲ್ಲಿ ಸ್ಪೆಷಾಲಿಟಿ ಏನು ಅಂತ ಅಂದರೆ, ಈ ಲಾಗಲ್ಲಿ ನಾನು ನಿಮಗೆ ಮುಟ್ಗಿಯನ್ನು ತೋರಿಸ್ತೀನಿ. ಮುಟ್ಗಿ ಅಂದರೆ ಏನು ಅಂತ ಅಂದ್ಕೊಳ್ತಾ ಇರ್ಬೋದಲ್ವಾ? ಮುಟ್ಗಿ ಅಂದರೆ ಅದೊಂದು ತಿನ್ನೋ ಐಟಮ್ಮು. ನಾರ್ತ್ ಕರ್ನಾಟಕದವ್ರು ಯಾರಿದಾರೋ ಅವರಿಗೆ ಬೇಗ ಅರ್ಥ ಆಗಿಬಿಡುತ್ತೆ. ಸೊ ಇವತ್ತು ಆ ಒಂದು ಹೋಟೆಲ್ಗೆ ಹೋಗ್ತಾ ಇದ್ದೀನಿ ನಾನು, ಮುಟ್ಗಿ ಮಾಡುವಂಥ ಹೋಟೆಲ್ಗೆ. ಸೊ ಅಲ್ಲಿ ಮುಟ್ಗಿನೇ ಫೇಮಸ್ಸು. ಯಾವ ರೀತಿಯಾಗಿ ಮಾಡ್ತಾರೆ, ಅದು ಹೇಗಿರುತ್ತೆ, ಟೇಸ್ಟ್ ಹೇಗಿರುತ್ತೆ, ಅದೆಲ್ಲವನ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ಅದೇ ರೀತಿಯಾಗಿ ಇವತ್ತು ನನ್ನ ದೋಸ್ತಗೂ ಕೂಡ, ನನ್ನ ಫ್ರೆಂಡ್ಗೂ ಕೂಡ ಹೇಳಿದ್ದೀನಿ, ಅವನು ಬರ್ತಾ ಇದ್ದಾನೆ. ರಾಜಾಜಿನಗರಲ್ಲಿರುವಂಥ ಮುಟ್ಗಿ ಹೋಟೆಲ್ಲು, ಅಲ್ಲಿ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ಯಾವ ರೀತಿಯಾಗಿರುತ್ತೆ ಅಂತ. ಓಕೆನಾ? ಬನ್ನಿ. ಮಳೆ ಬೇರೆ ಬರೋ ಥರ ಇದೆ, ಸಿಕ್ಕಾಕೊಂಡ್ರೆ ಮುಗೀತು. Friend already waiting. ಏನ್ ಫೀಲ್ ಆಗ್ತಿದೆ ನಿನಗೆ ಮುಟ್ಗಿ ತಿನ್ನಕ್ಕೆ?
ಏನಿಲ್ಲ, ಕಷ್ಟದಿಂದ ಬಂದೇನಿ.
ಏನ್ ಫೀಲ್ ಆಗ್ತಿದೆ ಹೇಳು. ಚೆನ್ನಾಗ್ ಅನಿಸ್ತಿದೆ.
ಇನ್ನು ಮುಟ್ಟಿಗೆನ ಬಂದ್ರೆ ಚೆನ್ನಾಗಿ ಕರ್ಮಪ್ಪ ಭಯ.
ಚೆನ್ನಾಗಿದೆ. ಚೆನ್ನಾಗಿದೆ, ತಿನ್ಬೋದು. ಮಾತಾಡ್ತಿದ್ದೆ ಏನು ಕೇಳಿಸಲ್ಲ. ಆಮೇಲೆ ವಾಯ್ಸ್.
ತಲೆ ತಿನ್ನೋದು ನಿಂಗೆ ಎಲ್ಲಿದು ಅಂತಂದ್ರೆ ಹೊಸಕೋಟೆ ಅಂತ ಹೇಳಿ.
ಸೊ ಎಲ್ಲ ಆಯಿತು. ತಿನ್ಕೊಂಡು ನನ್ನ ಫ್ರೆಂಡ್ಗೆ ಬಾಯ್ ಹೇಳಿದೆ, ಅವನು ಹೊರಟ. ಅದಾದಮೇಲೆ ನಾನು PG ಹತ್ರ ಹೊರಟೆ. ಸೊ ಹಾಗೆ ಆನ್ the way ಅಲ್ಲಿ ಟೆಂಪಲ್ ಸಿಕ್ತು, ಅಲ್ಲಿ ಪೂಜೆ ನಡೀತಾ ಇತ್ತು. ಪೂಜೆಗೆ ಅಟೆಂಡ್ ಮಾಡೋಣ ಅಂತ ಪೂಜೆಗೆ ಅಟೆಂಡ್ ಮಾಡಿದೆ. ಪೂಜೆ ಆದಮೇಲೆ ಪ್ರಸಾದ ತಿನ್ಕೊಂಡು ಬಂದೆ. ಮಳೆ ಬರ್ತಾ ಇದೆ ಗಾಯ್ಸ್, ಮಳೆಯಲ್ಲಿ ನೆನ್ಕೊಂಡು ಹೋಗ್ತಾ ಇದ್ದೀನಿ ಹೊರಗಡೆ. ಸೊ ಆ್ಯಕ್ಚುಲಿ ಏನಂತ ಅಂದರೆ, ಇವತ್ತು ಹುಷಾರಿಲ್ಲ ಅಂತ ನಾನು ಲೀವ್ ತಗೊಂಡಿದ್ದು, ವೀಕ್ ಆಫ್ ತೊಗೊಂಡಿದ್ದು. ಆ್ಯಕ್ಚುಲಿ ಹುಷಾರಿಲ್ಲ, ಯಾಕಂದರೆ ಥ್ರೋಟ್ ಪೇನ್, ಕೆಮ್ಮು, ಫೀವರ್ ಜಾಸ್ತಿ. ಸೊ ಹಂಗಾಗಿ ತಗೊಂಡಿದ್ದು. ಬಟ್ ಏನೋ ತಿನ್ನಬೇಕಂತ ಅನಿಸಿ ಹೋಗಿ ಆನ್ the way ಬರುವಾಗ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಗೊಂಡು ಬಂದೆ. ಸೊ ಮಳೆಯಲ್ಲಿ ನೆನ್ಕೊಂಡಿದ್ದೀನಿ, ಇನ್ನೂ ಜಾಸ್ತಿ ಹುಷಾರಿಲ್ದಿರೋ ಥರ ಆಗ್ಬೋದು. ಸೊ ಟ್ಯಾಬ್ಲೆಟ್ ಇದೆ, ತಗೋಬೇಕು. ಆ್ಯಂಡ್ ಆಫ್ಟರ್ ಲಾಂಗ್ ಟೈಮ್ ಆಗಿತ್ತು ನಾನು ಲಾಗ್ ಮಾಡಿದೆ. ಸೊ ಇದೊಂದು ಮಿನಿ ಲಾಗ್ ಅಷ್ಟೇ. ಲಾಗ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you, thank you so much. Keep watching Anchor Vanita YouTube channel. Thank.